ಲೋಕಸಭಾ ಸಂಸದರ ರಿಪೋರ್ಟ್ ಕಾರ್ಡ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಲೋಕಸಭಾ ಚುನಾವಣಾ ಅಂದ್ರೆ ಪ್ರಜಾಪ್ರಭುತ್ವದ ಹಬ್ಬ. ದೇಶಕ್ಕೆ ಪ್ರಧಾನಮಂತ್ರಿಯನ್ನ ಆರಿಸೋದಕ್ಕೆ ಇರುವಂತಹ ಗುರುತರ ಜವಾಬ್ದಾರಿ. ಜನ ಪ್ರತಿನಿಧಿಗಳನ್ನ ಚುನಾಯಿಸಿ ಕಳುಹಿಸುವ ಗುರುತರವಾದಂತಹ ಕೆಲಸ. ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕಳುಹಿಸುವ ಈ ಕೆಲಸಕ್ಕೆ ನಾವು ನೀವೆಲ್ಲರೂ ಕೂಡ ಸಾಕ್ಷಿಯಾಗ್ತೀವಿ. ಯಾಕಂದ್ರೆ ದೇಶದ ಪ್ರಧಾನಮಂತ್ರಿಯನ್ನ ಆರಿಸೋದು ನಾವೇ. ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋಗುವ ಸಂಸದರು ಎಂಬ ಸ್ಥಾನಕ್ಕೆ ತನ್ನದೇ ಆದಂತಹ ಗೌರವ ಮತ್ತು ಜವಾಬ್ದಾರಿಗಳಿವೆ. ಆದ್ದರಿಂದ ಸಂಸದರನ್ನ ಆಯ್ಕೆ ಮಾಡುವ ಚುನಾವಣೆಯಲ್ಲಿ ಮತದಾರರು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ನಾಯಕರು ಮತದಾರರನ್ನ ತಮ್ಮತ್ತ ಸೆಳೆಯೋದಕ್ಕೆ ತಮ್ಮದೇ ಆದಂತಹ ರಾಜಕೀಯ ಲೆಕ್ಕಾಚಾರವನ್ನು ಹಾಕ್ತಾರೆ. ಇದೇ ಲೋಕಸಭೆ ಲೆಕ್ಕಾಚಾರ. ನಾನು ದಿವ್ಯಶ್ರೀ. ರಾಯಚೂರು ಅಂದಾಕ್ಷಣ ಕಲ್ಯಾಣ ಕರ್ನಾಟಕದ ಪ್ರಮುಖ ಜಿಲ್ಲೆ, ಹತ್ತಿ ಕಣಜ, ಭತ್ತದ ನಾಡು, ಬಿಸಿಲ ನಾಡು ಅಂತೆಲ್ಲ ಕರಿತೀವಿ. ಕನ್ನಡ, ಉರ್ದು, ತೆಲುಗು, ಹಿಂದಿ, ಮರಾಠಿ ಭಾಷೆಗಳು ಇಲ್ಲಿ ಜನರ ಮಾತೃಭಾಷೆಗಳು ಕೂಡ ಆಗಿವೆ. ಇನ್ನು ಬೇಸಿಗೆ ಟೈಮ್ನಲ್ಲಿ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಅಂದರೆ 45 ಡಿಗ್ರಿ ಉಷ್ಣತೆಯಲ್ಲಿ ಇಲ್ಲಿನ ಜನ ಬದುಕನ್ನು ನಡೆಸ್ತಾರೆ. ರಾಜ್ಯದ ಸುಮಾರು 45% ವಿದ್ಯುತ್ ಕೂಡ ಇದೇ ಜಿಲ್ಲೆಯಿಂದ ಪೂರೈಕೆಯಾಗತ್ತೆ. ಈ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಲೋಕಸಭೆಯ ಅಪ್ಡೇಟ್ಸ್ ಏನು ನೋಡ್ತಾ ಹೋಗೋದಾದ್ರೆ, ಕಾವೇರಿದೆ ರಾಯಚೂರು ಯಾದಗಿರಿ ಸಂಸತ್ತು ಚುನಾವಣೆ. ಬಿಜೆಪಿ ಸಂಸದ ರಾಜಾ ಅಮರೇಶ್ವರ್ ನಾಯಕ್ ಮತ್ತೆ ಗೆಲ್ತಾರ ಅನ್ನೋದೇ ಸದ್ಯದ ಕುತೂಹಲ. ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಗೆಲುವು ಸಲೀಸು ಅಂತ ಅಲ್ಲಿನ ಜನ ಹೇಳ್ತಿದ್ದಾರೆ. ಕುಟುಂಬ ಮತ್ತು ಜಾತಿ ರಾಜಕಾರಣದಲ್ಲಿ ಹಾಗಾದ್ರೆ ಗೆಲುವು ಯಾರಿಗೆ ಅನ್ನೋದು ಸದ್ಯದ ಪ್ರಶ್ನೆ. ಕುಟುಂಬ ಮತ್ತು ಜಾತಿ ರಾಜಕಾರಣ ಹಾಗಾದ್ರೆ ಇಲ್ಲಿ ಕೆಲಸ ಮಾಡ್ತಿದೆ ಅಂತಾಯ್ತು. ರಾಯಚೂರು ಯಾದಗಿರಿ ಜಿಲ್ಲೆ ಒಳಗೊಂಡ 8 ಅಸೆಂಬ್ಲಿ ಕ್ಷೇತ್ರಗಳು. ಈ 8 ಕ್ಷೇತ್ರಗಳಲ್ಲಿ 5 ಕಾಂಗ್ರೆಸ್, 3 ಕ್ಷೇತ್ರಗಳಲ್ಲಿ ಬಿಜೆಪಿಯ ಪ್ರಾಬಲ್ಯ ಇದೆ. ಆದ್ರೆ ಈ ರಾಯಚೂರು ಯಾದಗಿರಿ ಕ್ಷೇತ್ರ ಅಂದಾಗ ಅಲ್ಲಿನ ಜನ ಯಾರನ್ನ ತಮ್ಮ ನಾಯಕ ಅಂತ ಪರಿಗಣಿಸ್ತಾರೆ, ಯಾರನ್ನ ಸಂಸದರಾಗಿ ನೋಡ್ತಾರೆ ಅನ್ನೋದು ಈ ಕ್ಷಣದ ಕುತೂಹಲ. ಇಲ್ಲಿನ ಮತದಾರರು ಅಂದಾಗ ಜಾತಿ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಲಿಂಗಾಯತ, SC/ST ಮತ್ತು ಕುರುಬ ಮತದಾರರೇ ನಿರ್ಣಾಯಕ. ಹಾಗಾಗಿ ಒಂದ್ ರೀತಿ ರಾಯಚೂರು ಯಾದಗಿರಿ ಸಂಸತ್ತು ಚುನಾವಣೆ ಅನ್ನೋದು ನಿಜಕ್ಕೂ ಕೂಡ ಈ ಕ್ಷಣಕ್ಕೆ ರಂಗೇರಿದೆ ಅಂತಾನೆ ಹೇಳಬಹುದು. ಹಾಲಿ ಸಂಸದರ ಕಾರ್ಯವೈಖರಿ ಬಹಳ ಮುಖ್ಯ ಆಗುತ್ತೆ. ಅವರು ಯಾವ ರೀತಿ ಕಾರ್ಯನಿರ್ವಹಿಸಿದ್ದಾರೆ, ಮುಂದಿನ ದಿನಗಳಲ್ಲಿ ಅವರನ್ನ ಜನ ಕೈ ಹಿಡಿತಾರಾ ಕಾದು ನೋಡ್ಬೇಕು.
ರಾಯಚೂರು ಯಾದಗಿರಿ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಅಲ್ಲಿನ ಮತದಾರ ಪ್ರಭುಗಳ ಅಭಿಪ್ರಾಯ ಅನ್ನೋದೇನಿದೆ, ಬಿಜೆಪಿ ಮತ್ತು ಕಾಂಗ್ರೆಸ್ ಅಂದ ಸಂದರ್ಭದಲ್ಲಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಬೆಂಬಲಿಗರು, ಕಾರ್ಯಕರ್ತರು ಯಾರಿಗೆ ಮಣೆ ಹಾಕ್ತಾರೆ, ಅವರ ಜನಾಭಿಪ್ರಾಯ ಏನಿದೆ, ಅಲ್ಲಿನ ನಾಡಿ ಮಿಡಿತ ಏನಿದೆ, ಬನ್ನಿ ಒಂದ್ಸಲ ನೋಡ್ಕೊಂಬರೋಣ.
ನಮ್ಮ ಕಾಂಗ್ರೆಸ್ಸಿನ ಕೊಡುಗೆ 5 ಕೊಡುಗೆ ಕೊಟ್ಟಿದ್ದೇವೆ ನಾವು. 5 ಭರವಸೆಯನ್ನು ನಾವೆಲ್ಲ ಜನರಿಗೆ ಈಡೇರಿಸಿದ್ವಿ. ಆದರೆ ನಾವು ಮುಂದಿನ ದಿನಗಳಲ್ಲಿ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತೇಳಿ ನಾವೊಂದು 100% ನಮಗೆ ನಂಬಿಕೆ ಇದೆ. ಯಾಕಂದರೆ ಜನರು ಮೋದಿನ ನಂಬಿ ಭಾಳಷ್ಟು ನೋವು. ಈಗೇನಂದರೆ ಎಲ್ಲ ಎಜುಕೇಟೆಡ್ ಜನಗಳು, ಈಗ ಎಲ್ಲ ಇಂಜಿನಿಯರಿಂಗ್ ಮುಗಿಸಿದವರು ಆಗಿರ್ಬೋದು, ಬೇಕಾದಷ್ಟು ಜನಗಳಿಗೆಲ್ಲ ಜಾಬಿನ ಒಂದು ಉದ್ದೇಶ ಹಿಡ್ಕೊಂಡ್ರೆ ಮೋದಿ ಯಾವುದೇ ರೀತಿ ಒಂದೊಂದು ಹೆಲ್ಪ್ ಆಗಿಲ್ಲ. ಭಾಳಷ್ಟು ಜನ ಇವತ್ತು ನಿನ್ನೆ ತನ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದೆ, ಒಬ್ಬ ಆಟೋ ನಡೆಸೋ ಒಬ್ಬ ಡ್ರೈವರ್ ಏನು ಹೇಳ್ತಾ ಇದ್ದಾನಂದ್ರೆ, ನೋಡ್ರಿ ನಮ್ಮ ಮಕ್ಕಳು ಇವತ್ತು 2000 ರೂಪಾಯಿನ ತಗೊಂಡು ನಮ್ಮ ಮಕ್ಕಳು ಫೀಸಿಗೆ ಉಳಿದಿದ್ದಿತ್ತು, ಅದನ್ನೇ ನಾವು ಒಂದು ಮನೆ ಕುಟುಂಬನ ನಡೆಸ್ತಾ ಇದ್ವಿ, ಅದರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಆಮೇಲೆ ಏನು ಬಸ್ಸು ಫ್ರೀ ಮಾಡಿ ಎಲ್ಲ ಸೋಮಾರಿತನ ಮಾಡಿದ್ದಾರೆ, ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತ ಇದು ಯಾವುದು ನಾವೇನು BJP ಅವ್ರು ಏನು ಅಪರಾಧನೆ ಮಾಡ್ತಾ ಇದ್ದಾರೋ ಅದು ಯಾವುದೋ ಅಪರಾಧನೆ ನಾನು ಒಪ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತೇಳಿ BJP ಅವರೇ ಸ್ವತಃ ಹೇಳ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನಂದ್ರೆ ಲೋಕಸಭೆಯಲ್ಲಿ 100% ನಾವೇ ಬರ್ತೀವಿ ಅಂತೇಳಿ ಭರವಸೆಯನ್ನು ನೀಡ್ತಾ ಇದ್ವಿ.
ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡಿತು. ಆದರೆ ರಾಯಚೂರು ಮತ್ತು ಈ ಭಾಗದ 3-4 ಜಿಲ್ಲೆಗಳಿಗೆ ಶೂನ್ಯ ಸಂಪಾದನೆ ಆಗಿತ್ತು. ಹಾಗಾಗಿ ಕಳೆದ 10 ವರ್ಷಗಳಿಂದ ನಮ್ಮ ನರೇಂದ್ರ ಮೋದಿ ಸರ್ಕಾರ ಕೇಂದ್ರದಲ್ಲಿ ಬಂದಾಗಿನಿಂದ ಅಭೂತಪೂರ್ವವಾಗಿರ್ತಕ್ಕಂಥ ಕೆಲಸ ಕಾಮಗಾರಿಗಳನ್ನು ಇವತ್ತು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ನೋಡ್ತಿರ್ಬೋದು. ಎಲ್ಲ ಹಳ್ಳಿಗಳಿಗೆ ಕುಡಿಯುವ ನೀರಿನ ಯೋಜನೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಈ ರೀತಿ ಹಲವಾರು ಇವತ್ತು ನಮ್ಮ ಅಭಿವೃದ್ಧಿ ಪೂರಕ ಕೆಲಸಗಳನ್ನು ಇವತ್ತು ನೋಡ್ಬೋದು. ಕಳೆದ 5 ವರ್ಷಗಳಿಂದ ನಮ್ಮ ಸಂಸದರು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ, ಮುಂದೆ ಕೂಡ ಮಾಡೋರಿದ್ದಾರೆ. 10 ವರ್ಷಗಳಿಂದ ನಾವೇನು ಈಗ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಆಶ್ವಾಸನೆ ಇಟ್ಕೊಂಡು ಹೋಗಿಲ್ಲ. ನಾವು ಕೆಲಸ ಮಾಡಿದ್ದನ್ನು ರಿಪೋರ್ಟ್ ಕಾರ್ಡ್ ಇವತ್ತು ಜನರಿಗೆ ತೋರಿಸಿ ಮತಗಳನ್ನು ಕೇಳ್ತೇವೆ ಹೊರತು ನಾವು ಇನ್ನು ಅದು ಮಾಡ್ತೀವಿ, ಮುಂದಿನ ಚಂದ್ರಯಾನ ತರ್ತೀವಿ, ಅದು ಮಾಡ್ತೀವಿ ಅಂತ ಯಾವುದೇ ಕಾರಣಕ್ಕೂ ನಾವು ಸುಳ್ಳು ಆಶ್ವಾಸನೆ ಹೇಳುವಂಥ ಕೆಲಸ ಇವತ್ತು ಭಾಜಪ ಪಕ್ಷದಿಂದ ಮಾಡ್ತಾ ಇಲ್ಲ.
ಇವತ್ತು MPಗಳು ನಾವು ಆ MP ಆಫೀಸೇ ಇವತ್ತು ತೆರೆದಿದ್ದು ನೋಡಿಲ್ಲ ಅಂತ ದುರಾಡಳಿತ ನಾವು BJP ಸರ್ಕಾರ ಇದ್ದಾಗ ನಾವು ನೋಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಸಂಸದರು ನಾವು ತಂದೆ ತರ್ತೀವಿ, ಆರಿಸಿ ತರ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಇಡೀ ಭಾಗದಲ್ಲಿ, ಇಡೀ ರಾಯಚೂರು ಮತ್ತು ಯಾದಗಿರಿಯಲ್ಲಿ ಚುರುಕಾಗಿ ಕಾರ್ಯವನ್ನು ನಡೀತಿದೆ.
ಮೋದಿ ಅಲೆಯ ಜೊತೆಗೆ ಮೋದಿ ಸರ್ಕಾರದಲ್ಲಿ ಮಾಡಿದಂಥ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಗೆ ಇವತ್ತು ಶ್ರೀರಕ್ಷೆ. ಅದರನ್ವಯ ನಾವು ಇವತ್ತು ಮತ ಕೇಳಲು ಹೋಗ್ತಾ ಇದ್ದೀವಿ. ಕೇವಲ ಮೋದಿ ಅಂದರೆ ಮೋದಿ ಹೆಸರಲ್ಲೇ ಒಂದು ಅಭಿವೃದ್ಧಿ ಇದೆ. ಮೋದಿ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಮೋದಿ ಅಂತ ಒಂದು ಇವತ್ತು ನಾನು ನೋಡಿ ನಮ್ಮೆಲ್ಲರ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಜನರಿಗೆ ಕೂಡ ಗೊತ್ತಾಗಿದೆ ಮೋದಿ ಅವರಿಂದನೇ ಏನೇನು ಸಾಧ್ಯತೆಗಳಾಗಿದೆ. ಈಗಾಗಲೇ ಹಿಂದೆ ಹೇಳ್ತಿದ್ವಿ ನಾವು ಮೋದಿ ಹೇತೋ ಮುಮ್ಕಿನೇ ಅಂತ. ಅದೊಂದು ನಾವು ಬರೀ ಬಾಯಿ ಮಾತಿನಲ್ಲಿ ಹೇಳಿಲ್ಲ, ಎಷ್ಟೋ ನೆನೆಗುದಿಗೆ ಬಿದ್ದಂಥ ಸಾಕಷ್ಟು ದಶಕಗಳಿಂದ ನೆನೆಗುದಿಗೆ ಬಿದ್ದಂಥ ಕೆಲಸ ಕಾರ್ಯಗಳ ಬಗ್ಗೆ ಇವತ್ತು ಜನರಿಗೆಲ್ಲ ಮನದಟ್ಟು ಮಾಡಿಕೊಡುವ ಕೆಲಸ ನಮ್ಮ ಕಡೆಯಿಂದ ಆಗ್ತಾ ಇದೆ. ಈಗಾಗಲೇ ಭಾಳಷ್ಟು ಜನರು ಕೂಡ ಅದ್ರ ಬಗ್ಗೆ ಅರಿವು ಮೂಡಿದೆ. ಎಷ್ಟೋ ದಶಕಗಳಿಂದ ನಾವು ಅನುಭವಿಸಿದಂಥ ಭಾಳಷ್ಟು ಕೆಲವು ನ್ಯೂನತೆಗಳಿದ್ದು ಅದನ್ನೆಲ್ಲ ಸರಿಪಡಿಸುವಂಥ ಕಾರ್ಯ ಆಗಿದೆ. ಈಗಾಗಲೇ ನಾವು ನೋಡ್ತಿರ್ಬೋದು, ಜನವರಿ 22ರಂದು ಭವ್ಯ ರಾಮ ಮಂದಿರ.
ನೋಡಿದ್ರಲ್ಲ, ರಾಯಚೂರು ಕ್ಷೇತ್ರ ಅಂದ ಸಂದರ್ಭದಲ್ಲಿ ಅಲ್ಲಿನ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಅಭಿಪ್ರಾಯ ಇದು. ಆದರೆ ಹಾಲಿ ಸಂಸದರು ಅಲ್ಲಿ ಏನು ಮಾಡಿದ್ದಾರೆ? ರಾಯಚೂರು ಅಂದಾಗ ಮೀಸಲು ಕ್ಷೇತ್ರ, ಹಾಗಾಗಿ ಸಂಸದರ ಕಾರ್ಯವೈಖರಿ ಹೇಗಿದೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಮಾಹಿತಿ ಇದೆ, ಬನ್ನಿ ನೋಡ್ಕೊಂಬರೋಣ. ಕ್ಷೇತ್ರ ರಾಯಚೂರು, ಇದು ST ಮೀಸಲು ಕ್ಷೇತ್ರ. ಸದ್ಯ ಸಂಸದರು ಯಾರು ಅಂತ ನೋಡೋದಾದ್ರೆ ಅಮರೇಶ್ ನಾಯ್ಕ್ ಬಿಜೆಪಿಯ ಸಂಸದರು. ಕ್ಷೇತ್ರಗಳು ಒಟ್ಟು 8 ಅಸೆಂಬ್ಲಿ ಕ್ಷೇತ್ರಗಳು, ಒಟ್ಟು ಮತದಾರರ ಸಂಖ್ಯೆ 19,52,545. ರಾಜಾ ಅಮರೇಶ್ವರ್ ನಾಯ್ಕ್ ಅಂದ ಸಂದರ್ಭದಲ್ಲಿ ನಿಮಗೆ ಅವರು ಪಡೆದುಕೊಂಡಿರುವಂತಹ ಮತ ಅಂದಾಗ 5,98,337, ಅಂದರೆ 53% ಮತವನ್ನು ಅವರು ಪಡ್ಕೊಂಡಿರೋದನ್ನು ನಾವಿಲ್ಲಿ ನೋಡ್ತೀವಿ. ಪ್ರಬಲ ಪ್ರತಿಸ್ಪರ್ಧಿ ಯಾರು ಅಂತ ನಾವು ನೋಡ್ತಾ ಹೋಗೋದಾದ್ರೆ BV Nayak ಹೆಸರು ಕೇಳಬರುತ್ತೆ. ಸೊ ಅವರು ಮತ ಯಾವ ಪ್ರಮಾಣದಲ್ಲಿ ಅವ್ರು ಪಡ್ಕೊಂಡಿದ್ದಾರೆ ಅಂತ ನಾವು ಗಮನಿಸೋದೇ ಆದರೆ 4,80,621 ಜನ, 42% ಅನ್ನೋದಾದರೆ ಇಲ್ಲಿ ಬಹಳ ಮುಖ್ಯವಾಗಿ ಮತ್ತೊಂದು ಅಂಶವನ್ನು ಗಮನಿಸಬೇಕು. ಅಮರೇಶ್ ನಾಯ್ಕ್ ಮತ್ತು BV Nayak ನಡುವೆ ಅಂತ ಅಂತರ ಏನಿಲ್ಲ. ಹಾಗಾಗಿ ರಾಯಚೂರು ಲೋಕಸಭಾ ಚುನಾವಣೆಯಲ್ಲಿ ಒಂದು ಸಣ್ಣ ಜಿದ್ದಾಜಿದ್ದಿ ಅನ್ನೋದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಒಟ್ಟು ಮತದಾರರ ಸಂಖ್ಯೆ ಮತ್ತು ಎಷ್ಟು ಮತಗಳು ಕಳೆದ ಬಾರಿ ಬಿದ್ದಿದ್ದಾವೆ ಅಂತ ನಾವು ಪರ್ಸೆಂಟೇಜಲ್ಲಿ ನೋಡೋದಾದ್ರೆ 58%, ಅಂದರೆ 11,24,385 ಮತಗಳು. ರಾಯಚೂರು ಲೋಕಸಭಾ ಕ್ಷೇತ್ರ ಅಂದಾಗ ಅಲ್ಲಿನ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ಒಂದಷ್ಟು ವಿಶ್ವಾಸ ಅನ್ನೋದಿದೆ. ಲೋಕಸಭಾ ಚುನಾವಣೆಯನ್ನು ಬಹಳ ಪ್ರತಿಷ್ಠೆಯಾಗಿ ಪರಿಗಣಿಸಿದ್ದಾರೆ. ಬಟ್ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿ ಸಮಗ್ರವಾಗಿ ವರದಿ ಮಾಡಿದ್ದಾರೆ, ಬನ್ನಿ ನೋಡೋಣ.
ಲೋಕಸಭಾ ಕ್ಷೇತ್ರಗಳಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಕೂಡ ಒಳಪಟ್ಟಿರುವಂಥದ್ದು. ಏನು ರಾಯಚೂರು ನಗರ, ರಾಯಚೂರು ಗ್ರಾಮೀಣ, ಮಾನ್ವಿ, ದೇವದುರ್ಗ, ಲಿಂಗಸುಗೂರು ಮತ್ತು ಯಾದಗಿರಿ, ಸುರಪುರ, ಶಾಪೂರು ಕೂಡ ಒಳಪಟ್ಟಿರುವಂಥದ್ದು. ಇದರಿಂದಾಗಿ ನೀವು ನೋಡೋದಾದರೆ ಒಟ್ಟು ಮತದಾರರು 19,52,545 ಮತದಾರರು ಹೊಂದಿದ್ರೆ, ಪುರುಷರ ಮತದಾರರು 9,70,479 ಆಗಿರುವಂಥದ್ದು. ಮಹಿಳಾ ಮತದಾರರು 9,82,066 ಮತದಾರರು ಹೊಂದಿರೋದಾದರೆ, ಇನ್ನೊಂದು ಕಡೆ ಜಾತಿವಾರು ಲೆಕ್ಕಾಚಾರ ನೋಡೋದಾದರೆ ಲಿಂಗಾಯತರ ಮತದಾರರು 3,82,000 80,536 ಆದರೆ SC ST 6,13,972 ಆಗಿರುತ್ತೆ. ಕುರುಬ ಸಮುದಾಯ ಮತದಾರರು ನೋಡೋದಾದ್ರೆ 3,15,269 ಮತದಾರರು ಹೊಂದಿದ್ರೆ, ಮುಸ್ಲಿಮ್ಸ್ 3,13,298 ಮತದಾರರು, ಇತರೆ 3,29,470 ಮತದಾರರು ಹೊಂದಿರುವಂಥ ರಾಯಚೂರು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಸಭಾ ಚುನಾವಣೆಯನ್ನ ಯಾವ್ಯಾವ ನಾಯಕರು ಹೇಗೆ ತಗೊಂಡಿದ್ದಾರೆ, ಯಾವ ವಿಶ್ವಾಸದಲ್ಲಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
BJP ಸಂಸದರು ನಾವು ಇವತ್ತು ಕಚೇರಿ ಓಪನಿಂಗ್ ಮಾಡಿದ್ದೆ ನಾವು ನೋಡಿಲ್ಲ. ಅವ್ರು ಏನಾದರೂ ನೋಡಿರ್ಬೋದು BJP ಅವರು. ನಾವಂತೂ ಕಾಂಗ್ರೆಸ್ನವ್ರು ಯಾವತ್ತೂ ಅವ್ರ ಗೇಟೇ ಓಪನ್ ಆಗಿಲ್ಲ. ಹಿಂದಿನ ದಿನದಲ್ಲಿ BB Nayak ಅವರು ಲೋಕಸಭೆ ಚುನಾವಣೆಯಲ್ಲಿ ವಿನತರಾಗಿದ್ದಾರಲ್ಲ, ಅವಾಗ ನೋಡ್ತಾ ಇದ್ವಿ, ಯಾವಾಗಲೂ ಓಪನ್ ಇರ್ತಿತ್ತು. ಅಲ್ಲಿ ಒಬ್ಬರು ದೂರದಿಂದ ಬಂದವರೆಲ್ಲ ಲೋಕಸಭೆಯಲ್ಲಿ ಓಟ್ ಹಾಕಿದವರೆಲ್ಲ ಬಂದು ಒಂದು ಕಪ್ ಟೀ ಆದರೂ ಕುಡಿದು ಹೋಗ್ತಾರೆ. ಈಗಿನ ಅಭ್ಯರ್ಥಿ ಏನಾದಾರಲ್ಲ BJP ಅವರು, ಒಂದು ಓಪನ್ ಸಹಿತ ನಾವು ನೋಡಿಲ್ಲ ಆಫೀಸ್ ಓಪನ್ ಮಾಡಿರೋದು. ಮುಂದಿನ ದಿನಗಳಲ್ಲಿ ನಮ್ಮದೇ ಕಾಂಗ್ರೆಸ್ನವರೇ ಅಧಿಕಾರಕ್ಕೆ ಬರ್ತಾರೆ. 24x7 ನಾವು ಸೇವೆ ಕೊಡ್ತೀವಿ ಲೋಕಸಭೆಯಲ್ಲಿ.
ಆದರೆ ನಮಗೇನು ಕಣ್ಣಿಗೆ ಕಾಣಲ್ಲ, ಸಂಸದರು ಮಾಡಿರ್ತಕ್ಕಂಥ ಕೆಲಸ ಕಣ್ಣಿಗೆ ಕಾಣಲ್ಲ, ಶಾಸಕರು ಮಾಡಿರೋದು ನೇರವಾಗಿ ಕಣ್ಣಿಗೆ ಕಾಣುತ್ತೆ. ಆ ರೀತಿ ಎಲ್ಲ ಕಡೆ ಇವತ್ತು ಲಿಂಗಸೂರು ತಾಲೂಕಿನಲ್ಲಿ ಮತ್ತು ಯಾದಗಿರಿ, ಸುರಪುರ, ಶಾಪೂರು ಮತ್ತು ರಾಯಚೂರು ಗ್ರಾಮೀಣದಲ್ಲಿ ಕೂಡ ಯಥೇಚ್ಛ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಹೈವೇಗಳನ್ನು ಕೂಡ ಮಾಡುವಂಥದ್ರಲ್ಲಿ ಮುತುವರ್ಜಿ ವಹಿಸಿಕೊಂಡು ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ರೈಲ್ವೆ ಕಾಮಗಾರಿಗಳಾಗಿರ್ಬೋದು, ಎಕ್ಸಿಲೇಟರ್ಗಳಾಗಿರ್ಬೋದು, 3-4 ಕಡೆ ಅಂಡರ್ ಪಾಸ್ಗಳನ್ನು ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಈ ರೀತಿ ಕಣ್ಣಿಗೆ ಕಾಣದೇ ಇರ್ತಕ್ಕ.
ಹಾಲಿ ಸಂಸದರು ಲೋಕಸಭಾ ಚುನಾವಣೆ ಆದ ನಂತರದ ಸಂದರ್ಭದಲ್ಲಿ ಟಿಕೆಟ್ ಸಿಕ್ಕಿ ಮುಂದಿನ ಸಂಸದರಾಗಬೇಕು ಅಂತ ಹೇಳಿದ್ರೆ ಅವರ ಸಾಧನೆನೇ ಪ್ರಮುಖ ಕಾರಣ ಆಗುತ್ತೆ. ಹಾಗಾಗಿ ಹಾಲಿ ಸಂಸದರು ಸಂಸದರಾದ ಸಂದರ್ಭದಲ್ಲಿ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ ಬನ್ನಿ ಒಂದ್ಸಲ ನೋಡ್ಕೊಂಡ್ಬರೋಣ. ನೋಡಿ, ಯಾದಗಿರಿಯಲ್ಲಿ ಮೆಡಿಕಲ್ ಕಾಲೇಜು ಸ್ಥಾಪನೆ, ಇದು ಸಂಸದರ ಸಾಧನೆ. ಅಮರೇಶ್ ನಾಯ್ಕ್ ಏನೆಲ್ಲ ಮಾಡಿದ್ದಾರೆ ಅನ್ನೋದರ ಮಾಹಿತಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ, ಕುಡಿಯುವ ನೀರಿನ ಜಲಧಾರೆ ಯೋಜನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇನ್ನು ಜಿಲ್ಲೆ ಅಂದ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ NHI ಕಚೇರಿಯನ್ನು ಸ್ಥಾಪನೆ ಮಾಡಿರುವಂಥದ್ದು, ರಾಯಚೂರು ರೈಲ್ವೆ ನಿಲ್ದಾಣ ನವೀಕರಣ ಮಾಡಿರುವುದು, ಇನ್ನು ಸಂಸದ ನಿಧಿಯಿಂದ 7 ಆಂಬ್ಯುಲೆನ್ಸ್ ಸೇವೆಯನ್ನ ತಮ್ಮ ಕ್ಷೇತ್ರದಲ್ಲಿ ಒದಗಿಸಿದ್ದಾರೆ ಅನ್ನೋದು ಮತ್ತೊಂದು ಸಾಧನೆ. ಇನ್ನು ಸಂಸತ್ತಿನಲ್ಲಿ 80% ಹಾಜರಾತಿ ಇದೆ, ಇದು ಕೂಡ ಬಹಳ ಮುಖ್ಯವಾದಂಥ ವಿಚಾರ. ಇನ್ನು ಸಂಸತ್ತಿನಲ್ಲಿ 490ಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ದಾರೆ ಕ್ಷೇತ್ರದ ಅಭಿವೃದ್ಧಿಯ ದೃಷ್ಟಿಯಿಂದ ಅನ್ನೋದು ಸಂಸದರ ಸಾಧನೆಯಾಗತ್ತೆ.
ಸಂಸದರ ಸಾಧನೆ ಒಂದು ಕಡೆ ಇದ್ರೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅಮರೇಶ್ ನಾಯ್ಕ್ಗೆ ಟಿಕೆಟ್ ಸಿಗುತ್ತಾ ಇಲ್ವಾ, ಈ ಪ್ರಶ್ನೆ ಖಂಡಿತವಾಗ್ಲೂ ಇದ್ದೇ ಇದೆ. ಬಟ್ ಬಿಜೆಪಿ ವಲಯ ಅಂತ ನೋಡಿದಾಗ ಬಹುತೇಕ ಟಿಕೆಟ್ ಸಿಗೋದು ಡೌಟ್ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕೆ ಏನು ಬನ್ನಿ ನೋಡ್ತಾ ಹೋಗೋಣ. ರೈಟ್, ಈ ಬಾರಿಯ ಬದಲಾವಣೆ ಹಾಗಾದ್ರೆ ಯಾಕೆ, ಹೇಗೆ? ಹಾಲಿ ಸಂಸದರಿಗೆ ಈ ಬಾರಿ ಬಿಜೆಪಿ ಟಿಕೆಟ್ ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಹೊಸ ಮುಖ ನಿರೀಕ್ಷೆ ಹೆಚ್ಚಾಗಿದೆ. ಕ್ಷೇತ್ರದ ಮತದಾರ ಪ್ರಭು ಹೊಸ ಮುಖದ ನಿರೀಕ್ಷೆಯಲ್ಲಿದ್ದಾರೆ. ಹೊಸ ಸಂಸದರ ನಿರೀಕ್ಷೆಯಲ್ಲಿ ಆ ಭಾಗದ ಮತದಾರರಿದ್ದಾರೆ. ಕೈ ಕಲಿ ಕಮಲ ಹಿಡಿದಿರುವ BV Nayak ಅಭ್ಯರ್ಥಿ. ಹಾಗಾಗಿ ಇದು ಬಹಳ ಮುಖ್ಯ. ಯಾರು ಫೈಟ್ ಕೊಡ್ತಾರೆ ಅದರ ಮೇಲೂ ಕೂಡ ಟಿಕೆಟ್ ನಿರ್ಧಾರ ಆಗುತ್ತೆ. ಹಾಗಾಗಿ ಕೈ ನಾಯಕ BV Nayak ಪ್ರಬಲ ಪ್ರತಿಸ್ಪರ್ಧಿಯಾಗಿರುವುದರಿಂದಾಗಿ ಹಾಲಿ ಸಂಸದರಿಗೆ ಬಹುತೇಕ ಟಿಕೆಟ್ ಡೌಟ್. ಅಭ್ಯರ್ಥಿಗಳ ಹುಡುಕಾಟದಲ್ಲಿ ಕಾಂಗ್ರೆಸ್ ನಾಯಕರು ಇದ್ದಾರೆ. ಕೈ ಕಲಿ ಕಮಲ ಹಿಡಿದಿರೋದ್ರಿಂದಾಗಿ ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗುತ್ತೆ, ಕೈಯಲ್ಲಿದ್ರು ಅಂದ್ರೆ ಕಾಂಗ್ರೆಸ್ನಲ್ಲಿದ್ರು BV Nayak ಸದ್ಯ ಬಿಜೆಪಿಗೆ ಬಂದಿರೋದ್ರಿಂದಾಗಿ ಅಮರೇಶ್ ನಾಯ್ಕ್ ಟಿಕೆಟ್ ಕೈತಪ್ಪಿ BV Naik ಇಲ್ಲಿ ಟಿಕೆಟ್ ಗಿಟ್ಟಿಸಿಕೊಳ್ಳುವಂತಹ ಸಾಧ್ಯತೆ ಬಹುತೇಕ ಇದೆ. ಇನ್ನು ಕಾಂಗ್ರೆಸ್ ನಾಯಕರು ಅಭ್ಯರ್ಥಿಗಳ ಹುಡುಕಾಟದಿಂದಿದ್ದಾರೆ ಪ್ರಬಲ ಪ್ರತಿಸ್ಪರ್ಧಿಯನ್ನು ಕೊಡುವಂತ ನಿಟ್ಟಿನಲ್ಲಿ. ಸತೀಶ್ ಜಾರಕಿಹೊಳಿ ಅಳಿಯ ರವಿ ಪಾಟೀಲ್ ಇಲ್ಲಿ ಲೋಕಸಭಾ ಚುನಾವಣೆಯ ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಇನ್ನು ಬಿಜೆಪಿ ಅಂದ ಸಂದರ್ಭದಲ್ಲಿ ಒಂದಷ್ಟು ಮೈನಸ್ಗಳಿದ್ದಾವೆ. ಏನದು ಮೈನಸ್, ಅದು ಕೂಡ ಬಹಳ ಮುಖ್ಯ. ಆ ಮೈನಸ್ ಅಂಶಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈವರೆಗೆ ಕೇಂದ್ರದಿಂದ AIIMS ಮಂಜೂರು ವಿಳಂಬ ಇದು ಬಹಳ ಮುಖ್ಯ ಆಗುತ್ತೆ. ಸಂಸದರ ಕಾರ್ಯವೈಖರಿಯನ್ನ ಪ್ರತಿಯೊಬ್ಬ ಮತದಾರ ಗಮನಿಸ್ತಾನೆ ಇರ್ತಾನೆ. ಇನ್ನು IIT ಕೈತಪ್ಪಿ ಧಾರವಾಡಕ್ಕೆ ಸಿಕ್ಕಿರುವುದು ಆ ಭಾಗದ ಜನರಲ್ಲಿ ಬಹಳಷ್ಟು ಬೇಸರವನ್ನ ಉಂಟು ಮಾಡಿದೆ. ಜನರ ಕೈಗೆ ಸಿಕ್ಕಿಲ್ಲ ಸಂಸದ ಅಂತ ಹೇಳಿ ಜನ ಅಸಮಾಧಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ಜನಸಾಮಾನ್ಯರು ಯಾಕೆ ಒಬ್ಬ ನಾಯಕನನ್ನ ನಾಯಕ ಅಂತ ನೋಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಜನರ ಕೈಗೆ ಆ ನಾಯಕ ಸಿಗಬೇಕು. ಜನ ನಾಯಕ ಅಲ್ಲ, ಆತ ಸೇವಕ. ಸೇವಕನ ರೀತಿಯಲ್ಲಿ ಅಮರೇಶ್ ನಾಯಕ್ ಹಾಗಾದ್ರೆ ಇಲ್ವಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಕಚೇರಿ ತೆರೆಯದೆ ಜನರಿಗೆ ಯಾವ ಅನುಕೂಲವೂ ಸಿಕ್ಕಿಲ್ಲ ಅನ್ನೋದು ಬಿಜೆಪಿಯ ಬಹುದೊಡ್ಡ ಮೈನಸ್ ಆಗಿದೆ. ಜೊತೆಗೆ BV Nayak tug of war ಇರೋದ್ರಿಂದಾಗಿ ಈ ಬಾರಿ BV ನಾಯಕ್ಗೆ ಒಂದು ಪಕ್ಷ ಟಿಕೆಟ್ ಹೋದ್ರೆ ಅಮರೇಶ್ ನಾಯಕ್ ಅವರ ಸಾಧನೆ ಸಾಧನೆಯಾಗಿ ಉಳ್ಕೊಳ್ಳುತ್ತೆ. ಲೋಕಸಭಾ ಚುನಾವಣೆ ಅಂದಾಗ ರಾಯಚೂರು ಭಾಗದಲ್ಲಿ ಒಂದಷ್ಟು ಜಿದ್ದಾಜಿದ್ದಿ ಅನ್ನೋದಿದ್ದೇ ಇದೆ. ಡೆಫಿನೆಟ್ಲಿ ಇದ್ರ ಜೊತೆಗೆ ಬಿಜೆಪಿಯಲ್ಲೇ ಅಭ್ಯರ್ಥಿಗಳ ಕುರಿತಂತೆ ಒಂದಷ್ಟು ಆಕಾಂಕ್ಷೆ ಅನ್ನೋದಿದ್ರೂ ಕೂಡ ಕಾಂಗ್ರೆಸ್ ಇನ್ನೂ ಕೂಡ ಅಭ್ಯರ್ಥಿಯ ಹುಡುಕಾಟದಲ್ಲಿದೆ. ಇದೆಲ್ಲದರ ನಡುವೆ ನಮ್ಮ ಪ್ರತಿನಿಧಿ ಈ ಕುರಿತಂತೆ ಒಂದಷ್ಟು ವರದಿಯನ್ನ ಮಾಡಿದ್ದಾರೆ. ಅಲ್ಲಿನ ರಾಜಕೀಯ ನಾಯಕರು ಒಂದಷ್ಟು ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಜಿಲ್ಲೆಯ ಮೆಡಿಕಲ್ ಕಾಲೇಜನ್ನ ಸ್ಥಾಪನೆ ಮಾಡಲಾಗಿರುವಂಥದ್ದು. ಇನ್ನೂ ಒಂದು ಕಡೆ ಎರಡು ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಜಲಧಾರೆ ಯೋಜನೆಗಳನ್ನು ಕೂಡ ತಂದಿರುವಂಥದ್ದು. ರಾಯಚೂರು ಜಿಲ್ಲೆಯ NHI ಕಚೇರಿಯನ್ನು ಕೂಡ ಸ್ಥಾಪನೆ ಮಾಡಿದೆ. ಇನ್ನು ರಾಯಚೂರು ಜಿಲ್ಲೆಯ ರೈಲ್ವೆ ನಿಲ್ದಾಣದ ನವೀಕರಣ ಕೂಡ ಆಗ್ತಾ ಇರುವಂಥದ್ದು. ಏನು 2000 ಯೋಜನೆ ಆಗಿರುವಂಥ ಮುನಿರಾಬಾದು ಮತ್ತು ಮಹಬೂಬ್ ನಗರನ ರೈಲ್ವೆ ಕೂಡ ಇವಾಗ ಸಿಂಧನೂರಿಗೂ ಕೂಡ ತಲುಪಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ರೀತಿಯಾದಂಥ ಕೆಲಸಗಳು ಆಗ್ತವೆ ಅಂತೇಳಿ ಇಲ್ಲಿರುವಂಥ ಶಾಸಕರು ಒಂದು ಸಂಸದರು ಆಶ್ವಾಸನೆ ನೀಡಿರುವಂಥದ್ದು. ಇಲ್ಲಿ 2019ರಲ್ಲಿ ಶೇಕಡವಾರು ಮತ ಹಂಚಿಕೆ ಹಿನ್ನೆಲೆಯಲ್ಲಿ ರಾಜಾ ಅಮರೇಶ್ ನಾಯಕ್ ಅವರಿಗೆ ಬಿಜೆಪಿಯಿಂದ ಸ್ಪರ್ಧೆ ಮಾಡಲಾಗಿತ್ತು. 5,98,337 ಮತಗಳನ್ನು ಗಳಿಸಿರುವಂಥದ್ದು. 53% ಮತಗಳು ಕೂಡ ಪಡೆದಿರುವಂಥದ್ದು. BV Nayak Congress ಇಂದ ಸ್ಪರ್ಧೆ ಮಾಡಿರುವಂಥದ್ದು. ಏನು 4,80,621 ಮತಗಳಿಂದ ಕೆಲವೇ ಅಂತರಗಳಿಂದ ಕೂಡ ಮತಗಳಿಂದ ಕೂಡ ಸೋಲನ್ನು ಕಂಡಿರುವಂಥದ್ದು.
ನಮ್ದು ನೋಡ್ರಿ, ನಾವು ಪಕ್ಷ ಏನು ತೀರ್ಮಾನ ತಗೊಳುತ್ತೆ ಅದನ್ನ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ಯಾರೇ ಅಭ್ಯರ್ಥಿ ಆಗಿರ್ಬೋದು, ನಾವು ಪಕ್ಷಕ್ಕೆ ಕೆಲಸ ಮಾಡೇ ಮಾಡ್ತೀವಿ. ಮಾಡಿ 100% ಅದ್ರ ಪ್ರಶ್ನೆ ಇಲ್ಲ.
ಈಗ ಸದ್ಯ ಈಗ ಕಾಂಗ್ರೆಸ್ಸಿಂದ ಬಂದಿರತಕ್ಕಂಥವ್ರು ಒಂದು ಸರಿ ಸಿಗ್ಬೋದು ಮತ್ತು ಏನಾಗ್ಬೋದು?
ಗೊತ್ತಿಲ್ಲ, ಯಾರು ಸಿಕ್ಕರು ನಾವು ಪಕ್ಷಕ್ಕೆ ಕೆಲಸ ಮಾಡಲೇಬೇಕಲ್ಲ. ಮತ್ತು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಯಾರಿಗೆ ಕೊಡ್ಬೇಕು ಯಾರಿಗೆ ಬಿಡ್ಬೇಕು ಅನ್ನೋದ್ರ ಬಗ್ಗೆ. ಹೀಗಾಗಿ ಪಕ್ಷಕ್ಕೆ ಕೆಲಸ ಮಾಡ್ತೀವಿ. ಪೂರಾ ಬೂತ್ ಮಟ್ಟದಲ್ಲಿ ಇವತ್ತು ನಮ್ಮ ಸಂಘಟನೆ ಕೆಲಸ ನಡೀತಾ ಇದೆ. ಯಾವುದೇ ಬೂತಿಗೆ ಹೋದ್ರೂ ಕೂಡ ಪಕ್ಷದ ಧ್ವಜವನ್ನು ಹಿಡ್ಕೊಂಡು ಇವತ್ತು ಪಕ್ಷಕ್ಕಾಗಿ ಮತಗಳನ್ನ ಹಾಕ್ಸುವಂತ ಕೆಲಸ ನಮ್ಮ ಬೂತ್ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಮತ್ತು ಸಂಘಟನೆ ಬಹಳ ಗಟ್ಟಿಯಾಗಿ ಬೇರು ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ.
ಅಭ್ಯರ್ಥಿಯರಿದ್ದಾರೆ, ಏನು ತೊಂದರೆ ಇಲ್ಲ, ಯಾವುದಕ್ಕೂ ಏನು ತೊಂದರೆ ಇಲ್ಲ. ಸೂಕ್ತ ನಾಯಕರು ಬಂದೇ ಬರ್ತಾರೆ. ಪಕ್ಷದಲ್ಲಿ ಯಾವುದೇ ರೀತಿಯಿಂದ ಕೊರತೆ ಇಲ್ಲ.
ಮೇಡಮ್, ಜಿಲ್ಲೆಯಲ್ಲಿ.
ಗಮನ ಸೆಳೆದು ನಮ್ಮ ಗ್ಯಾರಂಟಿಗಳೇ ನಮ್ಮನ್ನು ಕೈ ಹಿಡಿತದೆ ಅಂತೇಳಿ ನಾವು ಭರವಸೆ ಕೊಡ್ತೀವಿ. ನಾವೇನು ಮಹಿಳೆಯರಿಗೆ 2000 ರೂಪಾಯಿ ಆಗಿರ್ಬೋದು, ಬಸ್ಸಿಂದ ಆಗಿರ್ಬೋದು, ಇನ್ನು ಹಾಗೆ ಎಲ್ಲ ರೀತಿಯಿಂದ ಮಹಿಳೆಯರು ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಮಹಿಳೆಯರು ಕೈ ಹಿಡೇ ಹಿಡಿತಾರ. BJP ಅವ್ರದ್ದು ಏನಂತೇಳಿ ಆಲ್ರೆಡಿ ಅವ್ರಿಗೆ ಗೊತ್ತಾಗಿದೆ. ನಾವು ಲೋಕಸಭೆಯಲ್ಲಿ 100% ಗೆಲ್ಲೇ ಗೆಲ್ತೀವಿ. ಜೈ ಹಿಂದ್, ಜೈ.
ರಾಯಚೂರು ಯಾದಗಿರಿ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಸದ್ಯ ಬಿಜೆಪಿ ಕ್ಷೇತ್ರ, ಬಿಜೆಪಿಯ ಸಂಸದರು ಅಲ್ಲೇ ಆಳ್ವಿಕೆಯನ್ನ ನಡೆಸಿದ್ದಾರೆ. ಆದರೆ ಒಂದಷ್ಟು ಪ್ಲಸ್ ಅಂಡ್ ಮೈನಸ್ಗಳು ಡೆಫಿನೆಟ್ಲಿ ಇದ್ದೇ ಇದ್ದಾವೆ. ಇದು ಒಂದು ಭಾಗ. ಆದರೆ ಕಾಂಗ್ರೆಸ್ ಯಾವ ರೀತಿ ನಿರೀಕ್ಷೆಯನ್ನು ಇಟ್ಕೊಂಡಿದೆ, ಅಭ್ಯರ್ಥಿಯ ಹುಡುಕಾಟದಲ್ಲಿದ್ದರೂ ಕೂಡ ತನ್ನದೇ ಆದಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ಬಗ್ಗೆ ಡೀಟೇಲ್ಸ್ ಕಂಪ್ಲೀಟ್ ಆಗಿ ನೋಡೋಣ. ಇಷ್ಟೋ ತನಕ ಬಿಜೆಪಿಯ ಪ್ಲಸ್ ಅಂಡ್ ಮೈನಸ್ ಅನ್ನ ನೋಡ್ತಾ ಇದ್ವಿ. ಲೋಕಸಭಾ ಚುನಾವಣೆ ಅಂದಾಗ ಬಿಜೆಪಿಯ ತಯಾರಿಯನ್ನ ಗಮನಿಸಿದ್ವಿ. ಕಾಂಗ್ರೆಸ್ ಹಾಗಾದ್ರೆ ಈ ಲೋಕಸಭಾ ಚುನಾವಣೆಯನ್ನ ಹೇಗೆ ಪರಿಗಣಿಸಿದೆ, ಕಾಂಗ್ರೆಸ್ನ ಪ್ಲಸ್ ಅಂಡ್ ಮೈನಸ್ ಏನು ನೋಡ್ತಾ ಹೋಗೋಣ ಬನ್ನಿ. ಕಾಂಗ್ರೆಸ್ನ ಭದ್ರಕೋಟೆ ಇದು ಬಹಳ ಮುಖ್ಯವಾದಂತಹ ವಿಚಾರ. ಇನ್ನು ಪಂಚ ಗ್ಯಾರಂಟಿ ಜಾರಿ, ಸಾರ್ವತ್ರಿಕ ಚುನಾವಣೆಯಲ್ಲಿ ಸಾರ್ವತ್ರಿಕ ಚುನಾವಣೆಗೂ ಮುನ್ನ ಕಾಂಗ್ರೆಸ್ ಘೋಷಿಸಿದಂತಹ ಪಂಚ ಗ್ಯಾರಂಟಿಗಳು ವಿಧಾನಸಭಾ ಚುನಾವಣೆಯಲ್ಲಿ ಕೈ ಹಿಡಿದಿದೆ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕೈ ಹಿಡಿಯಬಹುದು ಅನ್ನುವಂತಹ ಒಂದಷ್ಟು ಮನಸ್ಥಿತಿ ಇರೋದ್ರಿಂದಾಗಿ ಲೋಕಸಭಾ ಚುನಾವಣೆಯಲ್ಲಿ ಪ್ಲಸ್ ಆಗಬಹುದು ಅನ್ನುವಂತಹ ಒಂದಷ್ಟು ಮಾಹಿತಿ. ಇನ್ನು ವೆಂಕಟೇಶ್ ನಾಯ್ಕ ವರ್ಚಸ್ಸು ಇಲ್ಲಿ ಪ್ಲಸ್ ಅಂತಾನೆ ಹೇಳಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿ ವಿ ನಾಯ್ಕ ಕುರಿತಂತೆ ಜನರ ಅಲೆ ಇರೋದ್ರಿಂದಾಗಿ ಅದು ಕೂಡ ಏನಾದರೂ ಪ್ಲಸ್ ಆಗಬಹುದಾ ಅನ್ನುವಂತಹ ಒಂದಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ರೈಟ್ ನಾವು ಕಾಂಗ್ರೆಸ್ನ ಪರಿಸ್ಥಿತಿ ಅಂತ ನೋಡೋದಾದ್ರೆ ಅಭ್ಯರ್ಥಿಯ ಹುಡುಕಾಟದಲ್ಲೇ ಇದೆ. ಜೊತೆಗೆ ಸಚಿವರನ್ನೇ ಕಣಕ್ಕಿಳಿಸಬೇಕು ಅನ್ನುವಂತಹ ಧೋರಣೆಯ ನಡುವೆ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯನ್ನ ಹೇಗೆ ಎದುರಿಸುತ್ತೆ ಕಾದು ನೋಡಬೇಕು. ಕಾಂಗ್ರೆಸ್ನ ಮೈನಸ್ ಏನು ನೋಡ್ತಾ ಹೋಗೋಣ. ಕಾಂಗ್ರೆಸ್ನಲ್ಲಿ ಈವರೆಗೂ ಕೂಡ ಸೂಕ್ತ ಅಭ್ಯರ್ಥಿ ಸಿಕ್ಕಿಲ್ಲ, ಅಭ್ಯರ್ಥಿಗಾಗಿ ಹುಡುಕಾಟ ಅನ್ನೋದು ಹೆಚ್ಚಾಗಿದೆ. ಮಾಜಿ ಸಂಸದ ಬಿ ವಿ ನಾಯ್ಕ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಸೊ ಅದು ಕೂಡ ಕಾಂಗ್ರೆಸ್ಗೆ ಬಹುದೊಡ್ಡ ಮೈನಸ್ ಆಗಿದೆ. ಬಿ ವಿ ನಾಯ್ಕ ಪರವಾಗಿ ಒಂದಷ್ಟು ಅಲೆ ಇರೋದ್ರಿಂದಾಗಿ, ಅವರು ಸದ್ಯ ಬಿಜೆಪಿಯಲ್ಲಿರೋದ್ರಿಂದಾಗಿ ಬಿಜೆಪಿಗೆ ಅದು ಪ್ಲಸ್ ಆಗುತ್ತೆ, ಇಲ್ಲಿ ಕಾಂಗ್ರೆಸ್ಗೆ ಮೈನಸ್ ಆಗಿದೆ. ಇದರ ಜೊತೆಗೆ ಯಾರೂ ನಿರ್ಣಾಯಕ ಅಭ್ಯರ್ಥಿ ಅಂತ ಈ ಕ್ಷಣದವರೆಗೂ ಕಾಂಗ್ರೆಸ್ ರಾಯಚೂರು ಯಾದಗಿರಿ ಅಂದಾಗ ಘೋಷಣೆಯನ್ನ ಮಾಡಿಲ್ಲ. ಇದು ಡೆಫಿನೆಟ್ಲಿ ಮೈನಸ್ ಅಂತ ನಾವು ಪರಿಗಣನೆಗೆ ತೆಗೆದುಕೊಳ್ಳಬಹುದು. ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಬಿಜೆಪಿ ತನ್ನದೇ ಆದಂತಹ ತಯಾರಿಯನ್ನ ನಡೆಸ್ತಾ ಇದೆ. ಆದರೆ ಕಾಂಗ್ರೆಸ್ ಕೂಡ ಈ ಲೋಕಸಭಾ ಚುನಾವಣೆಯನ್ನ ಬಹಳ ಪ್ರತಿಷ್ಠೆಯಾಗಿ ಪರಿಗಣಿಸಿದೆ. ಈಗಲೂ ರಾಜ್ಯದ ಬಹುತೇಕ ಕಾಂಗ್ರೆಸ್ ನಾಯಕರು ಮಾತಾಡೋ ಪ್ರಕಾರ 18ರಿಂದ 20 ಸೀಟುಗಳನ್ನ ಡೆಫಿನೆಟ್ಲಿ ಪಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಈ ಆಯಾಮದಲ್ಲಿ ನೋಡೋದಾದ್ರೆ ನಮ್ಮ ಪ್ರತಿನಿಧಿ ಕಾಂಗ್ರೆಸ್ನ ತಯಾರಿ ಹೇಗಿದೆ, ಜೊತೆಗೆ ಅಲ್ಲಿನ ಕಾಂಗ್ರೆಸ್ ನಾಯಕರು ಏನ್ ಹೇಳಿದ್ದಾರೆ, ಇದನ್ನ ಬನ್ನಿ ಸಮಗ್ರವಾಗಿ ನೋಡ್ಕೊಂಡ್ ಬರೋಣ.
ಕಾಂಗ್ರೆಸ್ ಸರ್ಕಾರ ಇರುವಂತ ಹಿನ್ನೆಲೆಯಲ್ಲಿ ಅಂದಿನ ದಿನಗಳಲ್ಲಿ ಸಂಸದರ ಕಚೇರಿ ಮಾತ್ರ 24x7 ಅನ್ನುವ ಹಾಗೆ ಓಪನ್ ಇರ್ತಿತ್ತು ಅಂತೇಳಿ ಜನರ ಮಾತಾಗಿರುವಂಥದ್ದು. ಆದರೆ ಇಲ್ಲಿರುವಂಥ ರಾಜಾ ಅಮರೇಶ್ ನಾಯಕ್ ಮಾತ್ರ ಯಾವುದೇ ರೀತಿಯಾದ ಜನರಿಗೆ ಸಿಗದಂತೆ ಆಗಿರುವಂಥದ್ದು. ಕಳೆದ ಬಾರಿ ಕೂಡ ಏನು ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅಲೆ ಇರುವಂತಹ ಹಿನ್ನೆಲೆಯಲ್ಲಿ ಈ ಸಂಸದರಾದಂತಹ ರಾಜಾ ಅಮರೇಶ್ ನಾಯಕ್ ಅವರು ಗೆಲುವಲ್ಲಿ ಸಾಧನೆ ಕಂಡಿದ್ರು. ಆದ್ರೆ ಈ ಬಾರಿ ಜನರಿಗೆ ಸಿಕ್ಕಿಲ್ಲ ಮತ್ತು ಯಾವುದೇ ರೀತಿಯಾದಂಥ ಜನರಿಗೆ ಅನುಕೂಲ ಆಗದೇ ಇರುವಂತ ಕೆಲಸಗಳು ಕೂಡ ಆಗಿಲ್ಲ. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಏನೇ ಆದ್ರೂ ಕೂಡ ಇಲ್ಲಿ ರಾಜಾ ಅಮರೇಶ್ ನಾಯಕ್ ಅವರು ಕೂಡ ಬರೋದಿಲ್ಲ ಅಂತೇಳಿ ಸಾಕಷ್ಟು ಜನರು ಮಾತಾಗಿರುವಂತದ್ದು.
2014ರ ಮುಂಚೆ ಮತ್ತು 2014ರ ನಂತರ ಅಂತ ಒಂದು ಅವಧಿ ತಗೊಂಡ್ರೆ, ಕಳೆದ 10 ವರ್ಷಗಳಲ್ಲಿ ಕೇಂದ್ರ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಲ್ಲಿ ದೇಶವು ಸಾಕಷ್ಟು ಬದಲಾವಣೆ ಕಂಡಿದೆ. ಅದರಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರದ ಬಗ್ಗೆ ಹೇಳಬೇಕಂದ್ರೆ, ದೇಶದ 100 ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಪಟ್ಟಿಯಲ್ಲಿ ರಾಯಚೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ರಾಯಚೂರು ಯಾದಗಿರಿಯನ್ನು ಕೂಡ ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಪಟ್ಟಿಯಲ್ಲಿ ಸೇರಿಸಿಕೊಂಡು ಸಾಕಷ್ಟು ಅನುದಾನ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದೆ. 2000 ಕೋಟಿಯ ಕುಡಿಯೋ ನೀರು ಕಾಮಗಾರಿಗೆ, ಹರ್ ಘರ್ ಜಲ್ ಕಾಮಗಾರಿಗೆ, ಎಲ್ಲ ಹಳ್ಳಿಗಳಲ್ಲಿ ಕುಡಿಯೋ ನೀರು ತಲುಪಿಸುವ ಕಾಮಗಾರಿಗೆ ರಾಯಚೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಅನುದಾನ ಬಂದಿದೆ. ಅದಲ್ಲದೆ ಈಗಾಗಲೇ ಹೈವೇಗಳ ಕಾಮಗಾರಿಗಳು ಭರದಿಂದ ಸಾಗಿದೆ. ಒಂದಿಷ್ಟು ಪ್ರಪೋಸಲ್ಸ್ ರೆಡಿಯಾಗಿದೆ, ಒಂದಿಷ್ಟು ಅನುಮೋದನೆಗೊಂಡಿದ್ದಂಥ ಕಾಮಗಾರಿಗಳಿದೆ. ಅದರಲ್ಲಿ ನಮ್ಮ ಕೃಷ್ಣ ಬ್ರಿಡ್ಜ್ ಕೂಡ ಒಂದಾಗಿದೆ.
2024ರ ಲೋಕಸಭೆ ಚುನಾವಣೆಯನ್ನು ನಾವು ಎದುರಿಸಲು ಸಿದ್ಧರಾಗಿದ್ದೇವೆ. ಆದ ಕಾರಣ ಇದೇ ನಮ್ಮ ಗ್ಯಾರಂಟಿಗಳು, 5 ಗ್ಯಾರಂಟಿಗಳಲ್ಲಿ ಇವಾಗ ಯಶಸ್ವಿಯಾಗಿ ರಾಜ್ಯದಲ್ಲಿ ನಡೀತಿದ್ದೇವೆ. ಆದ ಕಾರಣ ಆ ಯಶಸ್ವಿ ಕಾರಣದಿಂದ ಮತ್ತೆ ನಾವು ಲೋಕಸಭೆ ಚುನಾವಣೆ ಇಡೀ ರಾಜ್ಯದಲ್ಲಿ ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ನಾವು ಗೆಲ್ತೀವಿ. ಆದ ಕಾರಣ ಅದೇ ರೀತಿಯಾಗಿ ಮುಂದಿನ ಚುನಾವಣೆ ಏನು ಬರ್ತದ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಾಯಚೂರಿನಲ್ಲಿ ನಮ್ಮ MP office ಯಾವತ್ತೂ ಬಾಗಿಲು ತೆರೆದಿರ್ತಿತ್ತು. ಆದ ಕಾರಣ ಆವತ್ತಿನ ದಿವಸಗಳಲ್ಲಿ ಅಭಿವೃದ್ಧಿ ಭಾಳಷ್ಟು ನಮ್ಮ MP ಇದ್ದಾಗ ಭಾಳಷ್ಟು, ಕಾಂಗ್ರೆಸ್ ಸರ್ಕಾರ MP ಇದ್ದಾಗ ಭಾಳಷ್ಟು ಅಭಿವೃದ್ಧಿ ನಾವು ಈ ಭಾಗದಲ್ಲಿ.
ಹಾಗಾದ್ರೆ ಈ ಬಾರಿ ರಾಯಚೂರು ಯಾದಗಿರಿ ಕ್ಷೇತ್ರ ಅಂದಾಗ ಕಣದಲ್ಲಿ ಯಾರಿರ್ತಾರೆ, ಆ ರಣಕಲಿಗಳು ಯಾರು ನೋಡ್ತಾ ಹೋಗೋಣ ಬನ್ನಿ. ಎಸ್, ಕಾಂಗ್ರೆಸ್ನಿಂದ ರವಿ ಪಾಟೀಲ್ ಹೆಸರು ಕೇಳಿ ಬರ್ತಾ ಇದೆ. ಸತೀಶ್ ಜಾರಕಿಹೊಳಿ ಅಳಿಯ ಇದ್ದ. ಸೊ ಹಾಗಾಗಿ ಕಾಂಗ್ರೆಸ್ನಿಂದ ರವಿ ಪಾಟೀಲ್ಗೆ ಒಂದು ಪಕ್ಷ ಟಿಕೆಟ್ ಫೈನಲ್ ಆದರೆ ಕಾಂಗ್ರೆಸ್ನಿಂದ ಲೋಕಸಭಾ ಚುನಾವಣೆಯಲ್ಲಿ ರವಿ ಪಾಟೀಲ್ ಕಣದಲ್ಲಿರ್ತಾರೆ. ಬಿಜೆಪಿ ಅಂದ ಸಂದರ್ಭದಲ್ಲಿ ಎರಡು ಹೆಸರುಗಳು ಕೇಳಿ ಬರ್ತಾ ಇದೆ. ಒಂದು ರಾಜಾ ಅಮರೇಶ್ ನಾಯಕ್, ಹಾಲಿ ಬಿಜೆಪಿ ಸಂಸದರು. ಬಟ್ ಜನ ವಿರೋಧಿ ಅಲೆ ಅನ್ನೋದು ಅಮರೇಶ್ ನಾಯಕ್ ಹೆಸರಲ್ಲಿ ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ ಅವರ ಸಾಧನೆಗಳು ಅಷ್ಟರ ಮಟ್ಟಿಗಿದೆ. ಬಟ್ ಕೈಯಿಂದ ಸದ್ಯ ಬಿಜೆಪಿಯನ್ನ ಕೈ ಹಿಡಿದಿರುವಂತಹ BV Nayak ಮೇಲೆ ಒಂದಷ್ಟು ಜನಪರ ಅಲೆ ಇರೋದ್ರಿಂದಾಗಿ ಬಿಜೆಪಿ ಏನಾದರೂ BV ನಾಯಕ್ಗೆ ಈ ಬಾರಿ ಟಿಕೆಟ್ ಅನ್ನು ಕೊಟ್ಟರೆ ಬಹುತೇಕ ಬಿಜೆಪಿ ಕಡೆ ಜನರ ಒಲವಿದೆ ಅಂತ ಸದ್ಯದ ಗ್ರೌಂಡ್ ರಿಪೋರ್ಟ್ ಹೇಳ್ತಾ ಇದೆ. ರಾಯಚೂರು ಯಾದಗಿರಿ ಲೋಕಸಭಾ ಚುನಾವಣೆ ನಿಮಿತ್ತ ನಮ್ಮ ಪ್ರತಿನಿಧಿ ಹಾಗೇನೆ ಬಿಜೆಪಿ ನಾಯಕರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಅಮರೇಶ್ ನಾಯಕ್ ಅವರ ಈ ಬಾರಿ ಬಿಜೆಪಿ ಪಕ್ಷದಲ್ಲಿಂದ ಕೂಡ ಟಿಕೆಟ್ ಸಿಗುವಂತ ಸಾಕಷ್ಟು ಕಡಿಮೆ ಇರುವಂಥದ್ದು. ಯಾಕೆಂತಂದ್ರೆ ಏನು ಮಾಜಿ ಸಂಸದರಾಗಿರುವಂಥ BV Nayak ಅವರು ಕೂಡ ಏನು BV Nayak ಅವರು ಈ ಬಾರಿ ಮೊನ್ನೆ ನಡೆದಂಥ ಶಾಸಕರ ವಿಧಾನಸಭಾ ಚುನಾವಣೆಯಲ್ಲಿ ಮಾನ್ವಿ ಕ್ಷೇತ್ರದಿಂದ ಬಿಜೆಪಿಗೆ ಬಿಜೆಪಿಯಿಂದ ಸ್ಪರ್ಧೆ ಕೂಡ ಮಾಡಿರುವಂಥದ್ದು, ಕೆಲವೇ ಅಂತರಗಳಿಂದ ಕೂಡ ಸೋಲುವನ್ನು ಕಂಡಿರುವಂಥದ್ದು. ಆದರೆ ಈ ಬಾರಿ ಮಾಜಿ ಸಂಸದರು ಬಿಜೆಪಿಯಲ್ಲಿ ಇರುವಂಥ ಹಿನ್ನೆಲೆಯಲ್ಲಿ, ಯಾಕಂತಂದ್ರೆ ರಾಜಾ ಅಮರೇಶ್ ನಾಯಕ್ ಅವರ ಸಾಕಷ್ಟು ಜನಪರ ಕಾಳಜಿ ಇಲ್ಲದ ಕಾರಣದಿಂದಾಗಿ ಸಾಕಷ್ಟು ಜನರು ಕೂಡ ಆಕ್ರೋಶಗೊಳ್ತಾ ಇದ್ರು. ಕಾಂಗ್ರೆಸ್ಸಿನಲ್ಲಿ ಅಭ್ಯರ್ಥಿ ಹುಡುಕಾಟವನ್ನು ಕೂಡ ಶುರು ಮಾಡಿರುವಂಥದ್ದು. ಜಾರ್ಕೋಳಿ ಹಳಿಯಾದಂಥ ರವಿ ಪಾಟೀಲ್ ಅವರು ಕೂಡ ಕಾಂಗ್ರೆಸ್ನಿಂದ ಈ ಬಾರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಟಿಕೆಟ್ ಸಿಕ್ಕರೆ ಸ್ಪರ್ಧೆ ಮಾಡಲು ಕೂಡ ಮುಂದಾಗಿರುವಂಥದ್ದು. ಇವಾಗೂ ಕೂಡ ಜನರಲ್ಲಿ ಕೂಡ ಪ್ರತಿ ಹಳ್ಳಿಗೂ ಕೂಡ ಪ್ರಚಾರಕ್ಕೆ ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತಾ ಅಂತೇಳಿ ಕಾದು ನೋಡಬೇಕಾಗಿರುವಂಥದ್ದು.
ಆಯುಷ್ಮಾನ್ ಭಾರತ್.
ರಾಯಚೂರು ಯಾದಗಿರಿ ಅಂದ ಸಂದರ್ಭದಲ್ಲಿ ಅಭಿವೃದ್ಧಿಯನ್ನ ಇನ್ನೂ ಕಾಣಬೇಕಾಗಿರುವಂತಹ ಕ್ಷೇತ್ರ. ಹಾಗಾಗಿ ಒಬ್ಬ ನಾಯಕನನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಈತ ತನ್ನ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾನೆ ಅನ್ನುವಂಥ ನಿರೀಕ್ಷೆಯಲ್ಲಿ ಹಾಲಿ ಸಂಸದರಿಗೆ ಅಮರೀಶ್ ನಾಯಕ್ಗೆ ನಾಯಕ ಅಂತ ಹೇಳಿ ಪಟ್ಟ ಕಟ್ಟಿದ್ರು. ಆದರೆ ಈ ಬಾರಿ ಜನವಿರೋಧಿ ಅಲೆ ಅನ್ನೋದು ಅಮರೀಶ್ ನಾಯಕ್ ಹೆಸರಿನಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ಇದು ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಪ್ಲಸ್ ಆಗುತ್ತೆ. ಅಟ್ the ಪ್ಯಾರಲಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಕಾಂಗ್ರೆಸ್ನಿಂದನೇ ಬಿಜೆಪಿ ಸೇರಿರುವಂತಹ BV Nayak Amaresh ನಾಯ್ಕೆ ಪ್ರತಿಸ್ಪರ್ಧಿಯಾಗಿದ್ದಾರೆ. ಬಿಜೆಪಿಯಿಂದ BV ನಾಯ್ಕೆ ಟಿಕೆಟ್ ಸಿಕ್ಕು ಸತೀಶ್ ಜಾರಕಿಹೊಳಿಯ ರವಿ ಪಾಟೀಲ್ಗೆ ಟಿಕೆಟ್ ಸಿಕ್ಕರೆ ಈ ರಾಯಚೂರು ಯಾದಗಿರಿ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಫೈಟ್ ಯಾವ ರೀತಿ ಇರುತ್ತೆ ಅನ್ನೋದು ಈ ಕ್ಷಣದ ಕುತೂಹಲ. ಜೊತೆಗೆ ಏನೇ ಆದರೂ ಕೂಡ ಅಂತಿಮವಾಗಿ ನಿರ್ಣಯ ಅನ್ನೋದು ಕೊಡೋದು ಆ ಪ್ರಜ್ಞಾವಂತ ಮತದಾರ. ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಕುಟುಂಬದ ಅಭಿವೃದ್ಧಿಗೆ, ನಿಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ಈ ನಾಯಕ ಸೇವಕನಾಗಿ ಕೆಲಸ ಮಾಡ್ತಾನೆ ಅನ್ನೋದಾದ್ರೆ ಅಂಥ ವ್ಯಕ್ತಿಗೆ ನಿಮ್ಮ ಮತ ಇರಲಿ ಅಂತ ಹೇಳ್ತಾ ಇವತ್ತಿನ ಲೋಕ ಲೆಕ್ಕಾಚಾರವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.